ವ್ಯಾಪಾರವು ಅಪಾಯವನ್ನು ತೆಗೆದುಕೊಳ್ಳುವ ಮತ್ತು ಅನಿಶ್ಚಿತತೆ ಮತ್ತು ಪ್ರಕ್ಷುಬ್ಧತೆಯನ್ನು ನಿರ್ವಹಿಸುವುದೇ ಆಗಿದೆ. ಒಂದೋ ನೀವು ಬಹಿರ್ಮುಖಿ ಅಥವಾ ಅಂತರ್ಮುಖಿ, ಮತ್ತು ನಾನು ಆ ಅರ್ಥದಲ್ಲಿ ಅಂತರ್ಮುಖಿ. ನಾನು ನನ್ನದೇ ಆದ ರೀತಿಯಲ್ಲಿ ಅತ್ಯಂತ ಸರಳ ಯಾವುದೇ ಪರಿಭಾಷೆಯಲ್ಲಿ ವಿಶ್ವಸಿಸುತ್ತೇನೆ. ಒಬ್ಬ ವಾಣಿಜ್ಯೋದ್ಯಮಿಯಾಗುವುದು ನನ್ನ ಕನಸಿನ ಕೆಲಸ, ಏಕೆಂದರೆ ಅದು ಆ ಒಂದು ಉದ್ಯಮಿಯ ದೃಢತೆಯನ್ನು ಪರೀಕ್ಷಿಸುತ್ತದೆ. ಗೌತಮ್ ಅದಾನಿ ಭಾರತೀಯ ಉದ್ಯಮಿ. ಅವರು ಗುಜರಾತ್ನಲ್ಲಿ ಜನಿಸಿದರು. ಅವರು ಭಾರತದಲ್ಲಿ ಅದಾನಿ ಗ್ರೂಪ್ ಸ್ಥಾಪಕರು. ಈಗ ಕಲ್ಲಿದ್ದಲು ಗಣಿಗಾರಿಕೆ, ತೈಲ ಮತ್ತು ಅನಿಲ ಪರಿಶೋಧನೆ, ವಿದ್ಯುತ್ ಉತ್ಪಾದನೆ ಮತ್ತು ಖಾದ್ಯ ತೈಲ ಮತ್ತು ಪ್ರಸರಣ ಮತ್ತು ಅನಿಲ ವಿತರಣೆ ಮೇಲೆ ಜಾಗತಿಕ ದೈತ್ಯ ಆಗಿದ್ದಾರೆ. ಅವರು 33 ವರ್ಷಗಳಿಗೂ ಹೆಚ್ಚು ವ್ಯಾಪಾರದ ಅನುಭವವನ್ನು ಹೊಂದಿದ್ದಾರೆ. ಅವರು ಒಬ್ಬ ಜಾಗತಿಕ ದೈತ್ಯ ವ್ಯಾಪಾರ, ಸಣ್ಣ ವ್ಯಾಪಾರಿಯಾಗಿದ್ದಾರೆ. ಅವರ ಗ್ರಾಸ್ ಇನ್ಕಮ್ 48,000 ಕೋಟಿ ಎಂದು ಅಂದಾಜಿಸಲಾಗಿದೆ. ಅವರು ಪತ್ನಿ ಪ್ರೀತಿ ಅದಾನಿಯವರು ಮತ್ತು ಅವ್ರಿಗೆ ಇಬ್ಬರು ಮಕ್ಕಳು, ಕರಣ್ ಮತ್ತು ಜೀತ್ ಅಂತ. ಗೌತಮ್ ಅದಾನಿಯವ್ರಿಗೆ ಭಾರತೀಯ ಪ್ರಧಾನಿಯಾದ ನರೇಂದ್ರ ಮೋದಿಯವರು ಬಹಳ ಹತ್ತಿರದ ಸಂಪರ್ಕದಲ್ಲಿದ್ದಾರೆ. ಅವರು ಪ್ರಧಾನಿ ಮೋದಿಯವ್ರಿಗೆ ಪ್ರಚಾರದ ಟೈಮ್ನಲ್ಲಿ ವಿಮಾನವನ್ನು ಗುತ್ತಿಗೆ ಕೊಡ್ತಾರೆ. ಅವರು ಆಸ್ಟ್ರೇಲಿಯಾದಲ್ಲಿ ಭಾರಿ ದೊಡ್ಡ ಕಲ್ಲಿದ್ದಲು ಗಣಿಯನ್ನು ಹೊಂದಿದ್ದಾರೆ.